ನಮಸ್ಕಾರ ಎಲ್ಲರಿಗೂ, welcome to B N Grow. This is Charan. ನಿನ್ನೆ ನಾವು ಅನಾಲಿಸಿಸ್ ಏನು ಮಾಡಿದ್ವಿ, ಯಾವ ಟೈಮಲ್ಲಿ ಜೀರೋ ಟು ಹೀರೋ ಕಾಲ್ ಕೊಟ್ಟಿದ್ವಿ, ಹೆಂಗೆ ವರ್ಕ್ ಆಗಿದೆ, ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದೆ ನೋಡಿ. ನಿನ್ನೆ ನಮ್ಮ ಯೂಟ್ಯೂಬ್ ತಮ್ಲೈನೆಲ್ಲ ನೀವು ನೋಡ್ಕೋಬೋದು. This is our YouTube thumbnail. Okay, ಬೆಳಗ್ಗೆ ಒಂಬತ್ತುವರೆಗೆ ಜೀರೋ ಟು ಹೀರೋ ಮಾಡಿ, ಓಕೆನಾ? ಈ ವಿಡಿಯೋ ಒಳಗಡೆ ಹೋಗಿ ವಿಡಿಯೋ ಯಾರು ಪೂರ್ತಿ ನೋಡಿರ್ತಾರೆ ಅವ್ರಿಗೆ ತುಂಬ ಕ್ಲಿಯರಾಗಿ ಹೇಳಿದ್ದೀನಿ. ಕೇಳಿಲ್ಲ ಅಂದರೆ ಇವಾಗ ಕೇಳಿಸ್ಕೊಳ್ಳಿ, ನಾಳೆಯಿಂದ ಕ್ಲೀನಾಗಿ ನೋಡ್ತೀರಾ. ಇದು ನಿನ್ನೆ ವಿಡಿಯೋ. ಎಕ್ಸಾಕ್ಟ್ ಟಾರ್ಗೆಟ್ ಬಂದಿದೆ. ಓಕೆ, ಈಗ ನಾಳೆ ಏನು ಮಾಡಬೇಕು, ಸೇಮ್ ಲೆವೆಲ್ಸ್, ಏನು ಚೇಂಜಸ್ ಇರಲ್ಲ, ನೋಡ್ಕೊಳ್ಳಿ. ನಾಳೆ ಕೂಡ ತುಂಬ ಸಿಂಪಲ್. ಮಾರ್ಕೆಟ್ ಓಪನ್ ಆಗೋವರೆಗೂ ವೆಯ್ಟ್ ಮಾಡಿ. ಮಾರ್ಕೆಟ್ ಓಪನ್ ಆಗೋದು ಇಂಪಾರ್ಟೆಂಟ್. ಫಸ್ಟ್ ಕ್ಯಾಂಡಲ್ ಲೋ ಎಲ್ಲಿ ಕ್ರಿಯೇಟ್ ಮಾಡುತ್ತೆ ನೋಡ್ಕೊಳ್ಳಿ. ಈ ಸಪೋರ್ಟ್ಗಿಂತ ಮೇಲೇ ಕ್ರಿಯೇಟ್ ಆಗಬೇಕು, ಅದು ಸಪೋರ್ಟ್ನ ಬ್ರೇಕ್ ಮಾಡಬಾರ್ದು, ಇದ್ರ ಮೇಲೆ ಕ್ರಿಯೇಟ್ ಆಗಬೇಕು. ಕ್ರಿಯೇಟ್ ಮಾಡಿ ಕ್ಯಾಂಡಲ್ ಕ್ಲೋಸ್ ಆದಮೇಲೆ ಅದ್ರ ಹೈ ಕ್ರಾಸ್ ಆಗುವಾಗ ನಿಮ್ಮ ನಿಮ್ಮ ಅನಾಲಿಸಿಸ್ ನೋಡಿಕೊಂಡು, ನಿಮ್ಮ ನಿಮ್ಮ ರಿಸ್ಕ್ ರಿವಾರ್ಡ್ ರೇಷಿಯೋ ನೋಡಿಕೊಂಡು ಮಾರ್ನಿಂಗ್ ಒಂಬತ್ತು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ, ಒಂಬತ್ತು ಇಪ್ಪತ್ತು ಇಪ್ಪತ್ತೈದು ನಿಮಿಷಕ್ಕೆ ನೀವು ಫಸ್ಟ್ ಕ್ಯಾಂಡಲ್ ಫೈವ್ ಮಿನಿಟ್ಸ್ ಆಗಲಿ ಟೆನ್ ಮಿನಿಟ್ಸ್ ಆಗಲಿ ಒಂದು ಕ್ಯಾಂಡಲ್ ಕನ್ಫರ್ಮೇಷನ್ ನೋಡಿಕೊಂಡು ಅದರ ಹೈಯಲ್ಲಿ zero to hero O T M buy ಮಾಡ್ಕೋಬೋದು. ನಿಮ್ಮ ನಿಮ್ಮ ಅನಾಲಿಸಿಸ್ ನೋಡಿಕೊಂಡು. ಟಾರ್ಗೆಟ್ ಇದು ಈ ಗ್ರೀನ್ ಲೈನ್ ಹಾಕಿದೀವಲ್ಲ ಫಿಫ್ಟಿ ತೌಸಂಡ್ ಟೂ ಹಂಡ್ರೆಡ್, ಇದು ಟಾರ್ಗೆಟ್. ಇಲ್ಲಿವರೆಗೂ ಚಾನ್ಸ್ ಇದೆ. ಇಲ್ಲಿ ಬಂದಮೇಲೆ ರೀ ಎಂಟ್ರಿ ಬಂದು ಮತ್ತೆ ಅಪ್ಸೈಡ್ ಹೋಗುತ್ತಾ ರಿಟರ್ನ್ ಆಗುತ್ತಾ ಅನ್ನೋದು ಲೈವಲ್ಲಿ ನೋಡೋಣ. ಕೇಳಿಸ್ಕೊಂಡ್ರಲ್ವಾ? ಫಸ್ಟ್ ಕ್ಯಾಂಡಲ್ ಇದ್ರ ಮೇಲೆ ಕ್ರಿಯೇಟ್ ಆಗಬೇಕು. ಅದ್ರ ಹೈ ಕ್ರಾಸ್ ಆಗುವಾಗ ಜೀರೋ ಟು ಹೀರೋ ನೀವು ಸಿ ಮಾಡ್ಕೊಳ್ಳಿ. ಟಾರ್ಗೆಟ್ ಇದು ನಿನ್ನೆ ಏನು ಲೈನ್ ಹಾಕಿದ್ವಿ ನೋಡ್ಕೊಳ್ಳಿ. ಟಾರ್ಗೆಟ್ ಎಕ್ಸಾಕ್ಟ್ ನಮ್ಮ ಟಾರ್ಗೆಟ್ಗೆ ಹೋಗಿ ಟಚ್ ಆಗಿ ಅಲ್ಲಿಂದ ಮಾರ್ಕೆಟ್ ಫಾಲ್ ಆಗಿದೆ. ಓಕೆ, ಇಲ್ಲಿ ಮೂಮೆಂಟಮ್ ಎಷ್ಟು ಪಾಯಿಂಟ್ ಬಂದಿದೆ ಅಂದರೆ five fifty points, five fifty points ಬಂದಿದೆ. ಗ್ರೂಪಲ್ಲಿದ್ದವರಿಗೆ ನಾನು ಫಸ್ಟೇ ಹೇಳಿದ್ದೀನಿ, ಫಸ್ಟ್ ಕ್ಯಾಂಡಲ್ ಲೋ ಅಲ್ಲಿ ಸಿ ಬೈ ಮಾಡಿ ಅಂತ. ಇಲ್ಲಿಂದ ಬೈ ಮಾಡಿದವರು ಇದ್ದಾರೆ, ಇಲ್ಲಿಂದ ಬೈ ಮಾಡಿದವರು ಇದ್ದಾರೆ ನಮ್ಮ ಗ್ರೂಪಲ್ಲಿ ಈ ಮೂಮೆಂಟಮ್ಗೆ. ಓಕೆ, ಟೆಲಿಗ್ರಾಮಲ್ಲಿ ಕೂಡ ಪೋಸ್ಟ್ ಮಾಡಿದ್ದೀನಿ, ತುಂಬ ಸಿಂಪಲ್. ಟೆಲಿಗ್ರಾಮಲ್ಲಿ ಕೂಡ ನೋಡ್ಕೊಳ್ಳಿ, ಅದನ್ನು ತೋರಿಸ್ತೀನಿ. ಇಲ್ಲಿ ನೋಡಿ, ಸಿ ಎಂಟ್ರಿ ಪ್ಲೇಸ್, ಇದ್ರ ಮೇಲೆ ಸಿ ಬೈ ಮಾಡಿ ಅಂತ ಹೇಳಿದ್ದೀನಿ. ಟಾರ್ಗೆಟ್ ಬಂದಿದೆಯಲ್ಲ ಅಂತ ಅದನ್ನು ಕೂಡ ಅಪ್ಡೇಟ್ ಮಾಡಿದ್ದೀವಿ ಲೈವಲ್ಲೇ. ನೋಡಿ, ಮಾಡಿರೋದು ಹೋಗ್ತಾ ಇದೆ ಅಂತ ಒಂದು ಸ್ಕ್ರೀನ್ಶಾಟ್, ಮತ್ತೆ ಇನ್ನೊಂದು ಸ್ಕ್ರೀನ್ಶಾಟ್ ಹೋಗಿದೆ ನೋಡಿ ಅಂತ ನೋಡ್ಕೊಳ್ಳಿ. ಈ ಥರ ಅಪ್ಡೇಟ್ಸ್ ಇತ್ತು ಟೆಲಿಗ್ರಾಮಲ್ಲಿ ಕೂಡ. Complete zero to hero. ಇವತ್ತು ನಾವು ಏನು ಟ್ರೇಡ್ ಮಾಡಿದ್ದೀವಿ, investment one is to four times. Okay, ಈಸಿಯಾಗಿ ಬಂದಿದೆ.
ಇನ್ನೂ ಸ್ಪೆಷಲ್ ಟ್ರೇಡ್ ಅಂದರೆ ನಮ್ಮದ್ರಲ್ಲಿ ಒಬ್ಬರು ತೌಸಂಡ್ ರುಪೀಸ್ ಇನ್ವೆಸ್ಟ್ಮೆಂಟ್ ಮಾಡಿ ಫೋರ್ ತೌಸಂಡ್ ರುಪೀಸ್ ಪ್ರಾಫಿಟ್ ಮಾಡಿದ್ದಾರೆ. ಈ ಥರ ಟ್ರೇಡೆಲ್ಲ ಮಾಡಿದ್ದಾರೆ. ಅನಾಲಿಸಿಸ್ ಹೆಂಗೆ ವರ್ಕ್ ಆಗಿದೆ ನೋಡಿ, ಎಲ್ಲರಿಗೂ ಟಾರ್ಗೆಟ್ ಕೊಟ್ಟಿದ್ದೀವಿ ನೋಡಿ, ಅದು ಪರ್ಫೆಕ್ಟಾಗಿ ಬಂದಿದೆ, ನೋಡ್ಕೊಳ್ಳಿ. ಓಕೆ, ಇದು ಇವತ್ತು ನಮ್ಮ ಅನಾಲಿಸಿಸ್ ಲೆವೆಲ್ಸು ವರ್ಕ್ ಆಗಿರೋ ರೀತಿ. ಓಕೆ, ಈಗ ನಾಳೆ ಏನು ಮಾಡಬೇಕು? ಸೇಮ್ ವರ್ಡ್ ಸೇಮ್ ಡೈಲಾಗ್, ತುಂಬ ಸಿಂಪಲ್ ಸರ್. ನಾಳೆ ಕೂಡ ಏನೂ ಮಾಡೋಂಗಿಲ್ಲ. ಓಕೆ, ಇದ್ರ ಒಳಗಡೆ ಈ ಸಪೋರ್ಟ್ ಮೇಲೆ ಇದ್ರ ಒಳಗಡೆ ತುಂಬ ಸಿಂಪಲ್ ಆಗಿರುತ್ತೆ, ಸೈಡ್ ವೇಸ್ ಮಾರ್ಕೆಟ್. ಓಕೆ, ಇವತ್ತು ನೀಟಾಗಿ ಬರೆದ್ರೆ ನಾಳೆ ತಂಬ್ಲೆನಲ್ಲಿ ಹಾಕೋಕ್ಕಾಗುತ್ತೆ. ಓಕೆ, ಇದು ಸೈಡ್ ವೇಸ್ ಮಾರ್ಕೆಟ್ ಇರುತ್ತೆ ನಾಳೆ. ಇದ್ರ ಮೇಲೆ ಹೋದರೆ ಮಾತ್ರ ಬೈಯಿಂಗ್, ಇದ್ರ ಕೆಳಗಡೆ ಮಾತ್ರ ಸೆಲ್ಲಿಂಗ್. ಓಕೆ, ಇದ್ರ ಮೇಲೆ ಬೈಯಿಂಗ್ ಆಗ್ತದೆ ಅಂದರೆ ಇಲ್ಲಿಂದ ಇಲ್ಲಿಗೆ I T M A ಮಾಡಬೇಕು. I T M price, ಇದರಲ್ಲಿ I T M ಯಾವುದಂತ ನೀವು ಮೆನ್ಷನ್ ಕ್ವಶನ್, ಈ ವಿಡಿಯೋ ಯಾರು ನೋಡ್ತೀರೋ ಅವ್ರೊಂದು ಕ್ವಶನ್ ಇರುತ್ತೆ. ಫಿಫ್ಟಿ ತೌಸಂಡ್ ತ್ರೀ ಹಂಡ್ರೆಡ್ ನಿಮ್ಮದು ಈಗ ಫ್ಲಾಗ್ ಹೈ ಕ್ರಾಸ್ ಆಗೋದು. ಈ ಹೈಯಲ್ಲಿ I T M ಯಾವುದು ಅನ್ನೋದು, I T M ಯಾವುದು ಅನ್ನೋದನ್ನು ಮೆನ್ಷನ್ ಮಾಡಿ ಹೇಳಿ ನೋಡೋಣ ಎಷ್ಟು ಜನಕ್ಕೆ I T M ಗೊತ್ತಿದೆ, ಎಷ್ಟು ಜನ ವೀಡಿಯೋ ಪೂರ್ತಿ ನೋಡ್ತಾರಂತ. ಇದ್ರ ಕ್ರಾಸ್ ಆಗುವಾಗ I T M by ಮಾಡ್ಕೋಬೇಕು ಇಲ್ಲಿವರೆಗೂ. ಅದಾದಮೇಲೆ ಮತ್ತೆ ಫಾಲ್ ಆಗೋ ಚಾನ್ಸಸ್ ಇರುತ್ತೆ, ಅದು ಲೈವಲ್ಲಿ ನೋಡೋಣ. ಇದ್ರ ಕೆಳಗಡೆ ಬಂದರೆ ಫಿಫ್ಟೀನ್ ಮಿನಿಟ್ಸ್ ಕ್ಯಾನ್ ಬ್ರೇಕ್ ಮಾಡಿ ಕ್ಲೋಸ್ ಆಗಬೇಕು, ರೀಟ್ರೇಸ್ ಮಾಡಿ ಲೋ ಕ್ರಾಸ್ ಆದರೆ ಮಾತ್ರ ಸೆಲ್ಲಿಂಗ್. ಓಕೆ, ಯಾಕಂದರೆ ಸಪೋರ್ಟ್ ಅನ್ನೋದು first time, second time, third time ಬರ್ತಾ ಇದೆ. ಸೆಲ್ಲಿಂಗ್ ನೋಡ್ಕೊಳ್ಳಿ. ಇದ್ರ ಕೆಳಗಡೆ, ಇದ್ರ ಮೇಲೆ ಬೈಯಿಂಗ್, ಇದ್ರ ಒಳಗಡೆ ಇರುವಷ್ಟೊತ್ತು ಲೋವರ್ ಟೈಮ್ ಫ್ರೇಮಲ್ಲಿ ಸೈಡ್ ವೇಸ್ ಮಾರ್ಕೆಟ್. ಕ್ಲಿಯರ್? ಇದು ಬ್ಯಾಂಕ್ ನಿಫ್ಟಿ. ನಿಫ್ಟಿ ನಿಫ್ಟಿ ಏನು ಮಾಡಬೇಡಿ ಅಂತ ಹೇಳಿದ್ದೆ ನಾನು. ಓಕೆ, ತುಂಬ ಸಿಂಪಲ್. ನಿಫ್ಟಿನ ಅವಾಯ್ಡ್ ಮಾಡ್ತೀನಿ ನಾನು, ಏನು ಮಾಡಲ್ಲ ಅಂತ. ಇದರಲ್ಲಿ ಯಾರು ಏನು ಮಾಡಿಕೊಂಡ್ರು ನಮ್ಗೆ ಗೊತ್ತಿಲ್ಲ, ಯಾಕಂದರೆ ಅದು ಕರೆಕ್ಷನ್ ಬಂದಿಲ್ಲ, ಬೈ ಮಾಡಿಲ್ಲ, ರೀಟ್ರೇಸ್ ಆಗಿದೆ ಅಂದರೆ ಇವತ್ತು ನಾವು ಬ್ಯಾಂಕ್ ನಿಫ್ಟಿಯಲ್ಲೇ ಟ್ರೇಡ್ ಮಾಡಿದ್ವಿ. ಇದರಲ್ಲಿ ಅದರಿಂದ ಇದರಲ್ಲಿ ಯಾರು ನಾವು ಟ್ರೇಡ್ ಮಾಡಿಲ್ಲ. ಬಟ್ ನಿಮ್ಮ ಅನಾಲಿಸಿಸ್ ನೋಡಿಕೊಂಡ್ರೆ ತುಂಬ ಸಿಂಪಲ್ ಆಗಿತ್ತು. ರೆಸಿಸ್ಟೆನ್ಸ್ ಹತ್ರ ಸಿಕ್ಕಿದರೆ ಸೆಲ್ ಮಾಡ್ಕೊಳ್ಳಿ ಅಂತ. ಎಕ್ಸಾಕ್ಟ್ ನಿಮ್ಮ ರೆಸಿಸ್ಟೆನ್ಸ್ ಲೆವೆಲ್ ಹತ್ರ ಹೋಗಿ ರಿಜೆಕ್ಟ್ ಆಗಿ ಬಂದಿದೆ, ನೋಡ್ಕೊಳ್ಳಿ. ಸೆಲ್ ಆಗಿದೆ ಕೂಡ ಇಷ್ಟು. ಅದು ಯಾರು ಮಾಡಿದ್ರೆ ಇದ್ರೋ ಗೊತ್ತಿಲ್ಲ, ಅನಾಲಿಸಿಸ್ ಫಾಲೋ ಮಾಡಿದ್ರೆ ಗೊತ್ತಿರುತ್ತೆ. ಯಾಕಂದರೆ ಇಲ್ಲಿ ಕರೆಕ್ಷನ್ ಬಂದಮೇಲೆ ಇಲ್ಲಿ ಬೈ ಮಾಡಿ ಇಲ್ಲಿ ಸೆಲ್ ಮಾಡಿ ಅಂತಲೇ ಹೇಳಿದ್ದು. ಇದು ಯಾರು ಸೆಲ್ ಮಾಡಿದಾರೆ ನೋಡ್ಕೊಳ್ಳಿ. ನಿಫ್ಟಿ ನಾಳೆ ಏನು ಮಾಡಬೇಕು? ತುಂಬ ಸಿಂಪಲ್. ನಿಫ್ಟಿಯಲ್ಲಿ ಬ್ಯಾಂಕ್ ನಿಫ್ಟಿ ಲೆವೆಲ್ಸ್ ಅವೆ, ನಿಫ್ಟಿಯಲ್ಲಿ ಆಲ್ ಟೈಮ್ ಹೈಗೆ ಶಿಫ್ಟ್ ಆಗುತ್ತೆ ಲೈನ್ ಅಷ್ಟೇ. ಇಷ್ಟು ಬಿಟ್ಟು ಬೇರೆ ಏನು ಮಾಡಲ್ಲ. ಈಗ ಇದರಲ್ಲಿ ಕೂಡ ನೋಡ್ಕೊಳ್ಳಿ, ಈ ಹೈಗಿಂತೂ ಈ ಹೈ ಮೇಲೆ ಇದೆ, ಇದಕ್ಕಿಂತ ಇದು ಹೈ ಮೇಲೆ ಇದೆ, ಇದೊಂದು ಪ್ಯಾಟರ್ನ್ ಇದೆ. ಈಗ ನೀವು ಸೆಲ್ ಮಾಡಬೇಕು ಅಂದರೆ ಈ ಗ್ರೀನ್ ಕಲರ್ ಲೈನ್ ಕೆಳಗಡೆ ಬಂದರೆ ಮಾತ್ರನೇ ಸೆಲ್ ಆಗೋದು. ಈ ಫ್ಲ್ಯಾಗಲ್ಲಿ ಏನು ಟ್ರೇಡ್ ಮಾಡಲ್ಲ, ಮಾಡಲೂಬಾರ್ದು. ಯಾರಾದರೂ ಮಾಡ್ತೀನಿ ಅಂದರೆ ಲೋಯರ್ ಟೈಮ್ ಫ್ರೇಮಲ್ಲಿ ಹೋಗಿ ನಿಮ್ಮ ನಿಮ್ಮ ಅನಾಲಿಸಿಸ್ ನೋಡಿಕೊಂಡು ಮಾಡ್ಕೊಳ್ಳಿ. ನಾನು ಇದ್ರ ಕೆಳಗಡೆ ಬಂದರೆ ಸೆಲ್ಲಿಂಗ್ ಪ್ಲ್ಯಾನ್ ಮಾಡ್ತೀನಿ. ಓಕೆ, ಫಸ್ಟ್ ಟಾರ್ಗೆಟ್ ಇದಿರುತ್ತೆ, ಇದು ಫೈಟ್ ಮಾಡಿ ಬ್ರೇಕ್ ಆದರೆ ಸೆಕೆಂಡ್ ಟಾರ್ಗೆಟ್ ಇದಿರುತ್ತೆ. ಓಕೆ, ಇಲ್ಲಿ ರೀ ಎಂಟ್ರಿ ಆಪ್ಷನ್ ಇರುತ್ತೆ. ರೀ ಎಂಟ್ರಿ ಅಂದರೆ ಬಂದಿರೋ ಪ್ರಾಫಿಟ್ ಬುಕ್ ಮಾಡ್ತೀವಿ, ರಿಟರ್ನ್ ಆಗುತ್ತಾ ಬ್ರೇಕ್ ಆಗುತ್ತಾ ನೋಡ್ಕೊಂಡು ಮತ್ತೆ ಎಂಟ್ರಿ ತಗೊಳ್ತೀವಿ. ಓಕೆ, ಇದು ನಿಫ್ಟಿ. ಫಿನ್ ನಿಫ್ಟಿ ಈ ಫಿನ್ ನಿಫ್ಟಿ ಅನ್ನೋದು ಯಾರೋ ಮೇಡಮ್ ಒಬ್ಬರೇ ಒಬ್ಬರು ಕೇಳಿದ್ರು, ಅವ್ರಿಗೊಬ್ರಿಗೋಸ್ಕರನೇ ದಿನಾ ಮಾಡಬೇಕಾಗ್ತಾ ಇದೆ. ಆಮೇಲೆ ಮೇಡಮ್ ಆನ್ಸರೇ ಮಾಡಿಲ್ಲ, ಮಾಡ್ತಾ ಇದಾರೆಲ್ಲ ಕೂಡ ಗೊತ್ತಿಲ್ಲ. ಓಕೆ, ಇದು ಫಿನ್ ನಿಫ್ಟಿ. ಫಿನ್ ನಿಫ್ಟಿ ಸೇಮ್ ಈ ಗ್ರೀನ್ ಲೈನ್ ಇದೆಯಲ್ಲ, ಇದು ಕೆಳಗಡೆ ಬರೋವರೆಗೂ ಸೆಲ್ ಆಗಲ್ಲ, ಇಲ್ಲಿ ಹೋಗೋವರೆಗೂ ಕೂಡ ಸೆಲ್ ಆಗಲ್ಲ, ಇದ್ರ ಒಳಗಡೆ ಟ್ರೇಡ್ ಮಾಡಲ್ಲ, ಅವಾಯ್ಡ್. ಓಕೆ, ಲೆವೆಲ್ಸ್ ಇವೆ, ಕಾಪಿ ಮಾಡ್ಕೊಳ್ಳಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ. ಈ ಥರ ಲೈವಲ್ಲಿ ಏನಾದರೂ ಅಪ್ಡೇಟ್ಸ್ ಇದ್ದರೆ ಕೊಡ್ತೀವಿ. Educational purpose only. Okay, ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ, ಯಾಕಂದರೆ ನಮ್ಗೆ ಅಷ್ಟು ಪರ್ಫೆಕ್ಟ್ ಅನಾಲಿಸಿಸ್ ಮಾಡೋಕ್ಕೆ ಬರಲ್ಲ, because we are not SEBI registered, right? ಅದರಿಂದ ನಿಮ್ಮ ನಿಮ್ಮ ಅನಾಲಿಸಿಸ್ಗೆ ಏನಾದರೂ ಹೆಲ್ಪ್ ಆದರೆ ತಗೊಳ್ಳಿ, ಇಲ್ಲಾಂದರೆ ನಿಮ್ಮದೇ ಅನಾಲಿಸಿಸ್, ನಿಮ್ಮದೇ ಲೆವೆಲ್ಸ್, ನಿಮ್ಮದೇ ಅನಾಲಿಸಿಸ್ನ ಫಾಲೋ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. Okay, thank you everyone. ನಾಳೆ ಸಿಗೋಣ. ಇವತ್ತು nine twenty nine thirty trade ಯಾರ್ಯಾರು ಮಾಡಿದ್ದೀರಾ, ಅಟ್ಲೀಸ್ಟ್ ಟೆಲಿಗ್ರಾಮಲ್ಲಿ ನಾನು ಮಾಡಿದ್ದೀನಿ ಸರ್, ಇಲ್ಲ ನಾನು ಮಾಡಿಲ್ಲ ಸರ್ ಅಂತ ಮೆಸೇಜ್ ಕೂಡ ಮಾಡಲ್ಲ, ಏನು ಮಾಡೋಕ್ಕಾಗಲ್ಲ. ನೀವು ಮಾಡಿದ್ರೂ ಮಾಡಿಲ್ಲ ಅಂದ್ರೂ ಟೈಮ್ ಹೆಂಗೆ ವರ್ಕ್ ಆಗಿದೆ ನೋಡ್ಕೊಳ್ಳಿ. ನೈನ್ ತರ್ಟಿಗೆ ಬೈ ಮಾಡೋಕ್ಕೆ ಹೇಳಿದ್ವಿ, ಇದು ನೈನ್ ತರ್ಟಿ ಕ್ಯಾಂಡಲ್ ಕ್ಲೋಸ್ ಆದಮೇಲೆ ಇಲ್ಲಿ buy nine thirty candle open ಆಗಿದೆ. ಇಲ್ಲಿ ಜೀರೋ ಟು ಹೀರೋ ಬೈ ಮಾಡೋಕ್ಕೆ ಹೇಳಿದ್ವಿ, ಇಲ್ಲಿಂದ ಇಲ್ಲಿಗೆ ಫೈವ್ ಹಂಡ್ರೆಡ್ ಪಾಯಿಂಟ್ಸ್ ಲೆಕ್ಕ ಹಾಕ್ಕೊಳ್ಳಿ. ಫೈವ್ ಹಂಡ್ರೆಡ್ ಪಾಯಿಂಟ್ಸ್ ಎಕ್ಸ್ಪೈರಿ ದಿನ ಅಂದರೆ ಎಷ್ಟು ದುಡ್ಡು ಬಂದಿರುತ್ತೆ ಅಂತ. ಓಕೆ, ಇದನ್ನೇ ನಾವು ತಮ್ಲೈನಲ್ಲಿ ಕೂಡ ಹಾಕಿದ್ದು, ಅದೇ ತಮ್ಲೈನ್ ಇದು ಕೂಡ. ಓಕೆ, ಯಾರಾದರೂ ಯೂಟ್ಯೂಬ್ ನೋಡಿಲ್ಲ ಅಂದರೆ ಒಂದ್ಸಲ ಹೋಗಿ ನೋಡ್ಕೊಳ್ಳಿ. ಒಂಬತ್ತುವರೆ A M zero to hero entry, right? ಈಗ ಹೋಗಿ ನೋಡಿ, ಒಂಬತ್ತುವರೆಗೆ ಯಾರು ಬೈ ಮಾಡಿದ್ದಾರೆ ಸಿಇನ ಏನಾಗಿದೆ ನೋಡ್ಕೊಳ್ಳಿ. ಓಕೆ ಎವ್ರಿ ಒನ್, ನಾಳೆ ಸಿಗೋಣ. ಬಾಯ್, thank you.